Hi hello friends, welcome back to Trideva YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೆ ನೋಡಿ, ಲೈಕ್ ಮಾಡಿ. ಬನ್ನಿ, ಇವತ್ತಿನ ಚಿನ್ನ ಮತ್ತು ಬೆಳ್ಳಿಯ ರೇಟು ಎಷ್ಟಿದೆ ಕರ್ನಾಟಕದಲ್ಲಿ ವಿವಿಧ ಭಾಗದಲ್ಲಿ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾವು ಕರ್ನಾಟಕದ ರಾಜಧಾನಿಯಾದ ಬೆಂಗಳೂರಿನಲ್ಲಿ twenty two K, twenty four K ಹಾಗೂ ಏಯ್ಟೀನ್ ಕೆ ಗೋಲ್ಡ್ನ ರೇಟ್ ಎಷ್ಟಿದೆ ಅಂತ ನೋಡೋಣ. ಮೊದಲಿಗೆ ಇಪ್ಪತ್ತೆರಡು ಕೆ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಎಂಟು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ಪರ್ ಗ್ರಾಮ್ ಇದೆ. ಹಾಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಏಳ್ನೂರ ಮೂವತ್ತೊಂದು ರೂಪಾಯಿಗಳು ಪರ್ ಗ್ರಾಮ್ ಇದೆ. ಹಾಗೆ ಏಯ್ಟೀನ್ ಕ್ಯಾರೆಟ್ ಅಂದರೆ ಒಡವೆ ಆಭರಣ ಏಳು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿದೆ. ನಿನ್ನೆ ರೇಟಿಗೂ ಇವತ್ತಿನ ರೇಟಿಗೂ ಏನೇ ವ್ಯತ್ಯಾಸ ಆಗಿಲ್ಲ. ನಿನ್ನೆ ಏನು ರೇಟ್ ಇತ್ತು ಅದೇ ರೇಟೇ ಮುಂದುವರೆದಿದೆ ಬೆಂಗಳೂರಲ್ಲಿ. ಹಾಗೆ ಬೆಂಗಳೂರಿನಲ್ಲಿ ಬೆಳ್ಳಿಯ ಬೆಲೆ ಸಿಲ್ವರ್ ಸಿಲ್ವರ್ ರೇಟು ಒಂದು ಕೆ ಜಿಗೆ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಇದರಲ್ಲೂ ಸಹ ಈ ಚಿನ್ ಬೆಳ್ಳಿಯ ಬೆಲೆಯಲ್ಲೂ ಸಹ ಯಾವುದೇ ರೀತಿಯ ನಿನ್ನೆಗೂ ಇವತ್ತಿಗೂ ವ್ಯತ್ಯಾಸ ಆಗಿಲ್ಲ ಅಂತ ಹೇಳ್ಬೋದು. ಈಗ ಮೈಸೂರಿಗೆ ಬರೋಣ. ಮೈಸೂರಿಗೆ ಒಂದು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಮೂವತ್ತೈದು ರೂಪಾಯಿಗಳು ಪರ್ ಗ್ರಾಮ್ ಇದೆ. ಹಾಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಮೈಸೂರಿನಲ್ಲಿ ಒಂಬತ್ತು ಸಾವಿರದ ನಾನ್ನೂರ ಎಂಬತ್ತೇಳು ರೂಪಾಯಿ ಇದೆ. ಹಾಗೆ ಏಯ್ಟೀನ್ ಕೆ ಆಭರಣದ ಬಂಗಾರದ ಬೆಲೆ ಏಳು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿದೆ. ನಿನ್ನೆ ರೇಟಿಗೂ ಇವತ್ತಿನ ರೇಟಿಗೂ ಯಾವುದೇ ವ್ಯತ್ಯಾಸ ಆಗಿಲ್ಲ ಅಂತ ಹೇಳ್ಬೋದು. ಅದೇ ರೀತಿ ಮೈಸೂರಿನಲ್ಲಿ ಬೆಳ್ಳಿಯ ಬೆಲೆ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿಗಳು ಒಂದು ಕೆ ಜಿಗೆ ಇದೆ. ಇದರಲ್ಲೂ ಸಹ ಯಾವುದೇ ರೀತಿಯ ವ್ಯತ್ಯಾಸ ಆಗಿಲ್ಲ ಅಂತ ಹೇಳ್ಬೋದು. ಈಗ ಕರ್ನಾಟಕದ ಕರಾವಳಿ ಭಾಗವಾದ ಮಂಗಳೂರಿನಲ್ಲಿ ಬಂಗಾರ, ಚಿನ್ನ ಹಾಗೂ ಸಿಲ್ವರ್ ರೇಟ್ ಅಂದರೆ ಬೆಳ್ಳಿಯ ರೇಟ್ ಎಷ್ಟಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಮಂಗಳೂರಿನಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡಿನ ಬೆಲೆ ಎಂಟು ಸಾವಿರದ ಒಂಬೈನೂರು ರೂಪಾಯಿ ಒಂಬೈನೂರ ಇಪ್ಪತ್ತು ರೂಪಾಯಿಗಳಾದರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡಿನ ಬೆಲೆ ತೊಂ ಒಂಬತ್ತು ಸಾವಿರದ ಏಳ್ನೂರ ಮೂವತ್ತೊಂದು ರೂಪಾಯಿಗಳಿದೆ. ಹಾಗೆ ಏಯ್ಟೀನ್ ಕೆ ಅಂದರೆ ಏಯ್ಟೀನ್ ಕ್ಯಾರೆಟ್ ಗೋಲ್ಡಿನ ಬೆಲೆ ಮಂಗಳೂರಿನಲ್ಲಿ ಏಳು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಅಂತ ಹೇಳ್ಬೋದು. ನಿನ್ನೆ ಬೆಲೆಗೂ ಇವತ್ತಿನ ಬೆಲೆಯಲ್ಲಿ ಯಾವುದೇ ರೀತಿಯ ವ್ಯತ್ಯಾಸಗಳು ಕಂಡು ಬಂದಿಲ್ಲ. ಈಗ ಮಂಗಳೂರಿನಲ್ಲಿ ಸಿಲ್ವರ್ ಅಂದರೆ ಬೆಳ್ಳಿಯ ಬೆಲೆ ಒಂದು ಕೆ ಜಿಗೆ ತೊಂಬತ್ತು ನಾಲ್ಕು ಸಾವಿರದ ಏಳ್ನೂರ ಒಂದು ರೂಪಾಯಿ ಇದೆ ಅಂತ ಹೇಳ್ಬೋದು. ನಿನ್ನೆ ಬೆಲೆಗೂ ಇವತ್ತಿನ ಬೆಲೆಗೆ ಯಾವುದೇ ರೀತಿಯ ವ್ಯತ್ಯಾಸ ಆಗಿಲ್ಲ ಮಂಗಳೂರಿನಲ್ಲಿ. ಈಗ ಮಲೆನಾಡಿನ ಹೆಬ್ಬಾಗಿಲೆಂದೇ ಹೆಸರಾಗಿರುವ ಶಿವಮೊಗ್ಗ ಅಂದರೆ ಮಧ್ಯ ಕರ್ನಾಟಕ ಭಾಗಕ್ಕೆ ಬಂದರೆ ಅಲ್ಲಿ ಇವತ್ತಿನ ಬೆಳ್ಳಿ ಹಾಗೂ ಚಿನ್ನದ ಬೆಲೆ ಏನಿದೆ ಅಂತ ನೋಡೋಣ ಬನ್ನಿ. ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಮೂವತ್ತೈದು ರೂಪಾಯಿಗಳು ಪರ್ ಗ್ರಾಮ್ ಇದೆ ಒಂದು ಗ್ರಾಮಿಗೆ. ಹಾಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ನಾನ್ನೂರ ಎಂಬತ್ತೇಳು ರೂಪಾಯಿಗಳಿದೆ ಒಂದು ಗ್ರಾಮಿಗೆ. ಹಾಗೆ ಏಯ್ಟೀನ್ ಕೆ ಒಡವೆ ಬಂಗಾರ ಅಂತ ಏನು ಕರಿತೀವಿ ಅದರ ಬೆಲೆ ಏಳು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಒಂದು ಗ್ರಾಮಿಗಿದೆ. ನಿನ್ನೆ ಬೆಲೆಗೂ ಇವತ್ತಿನ ಬೆಲೆಗೂ ಯಾವುದೇ ರೀತಿಯ ವ್ಯತ್ಯಾಸ ಕಂಡು ಬಂದಿಲ್ಲ. ಹಾಗೆ ಶಿವಮೊಗ್ಗದಲ್ಲಿ ಒಂದು ಕೆ ಜಿ ಬೆಳ್ಳಿಯ ಬೆಲೆ ಇವತ್ತಿನ ಬೆಲೆ ಒಂಬತ್ತು ತೊಂಬತ್ತಾರು ಸಾವಿರದ ಐನೂರ ಅರವತ್ತೇಳು ರೂಪಾಯಿ ಒಂದು ಕೆ ಜಿ ಬೆಳ್ಳಿಗೆ ಬೆಲೆ ಇದೆ. ನಿನ್ನೆ ತೊಂಬತ್ತೇಳು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಇದ್ದು ಇವತ್ತು ಸ್ವಲ್ಪ ಬೆಲೆ ಏರಿಕೆ ಕಂಡು ಬಂದಿದೆ. ಹತ್ತಿರ ಹತ್ತಿರ ಇನ್ನೂರು ರೂಪಾಯಿ ಬೆಲೆ ಏರಿಕೆ ಕಂಡಿದೆ ಬೆಳ್ಳಿದು ಅಂತ ಹೇಳ್ಬೋದು. ಈಗ ಕರ್ನಾಟಕದ ಅವಿಭಾಜ್ಯ ಅಂಗವೆಂದೇ ಕರೆಯುವ ಬೆಳಗಾವಿ, ಬೆಳಗಾವಿಯಲ್ಲಿ ಇಂದಿನ ಅಂದರೆ ಒಂದು ಆರು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿನ ಬೆಳ್ಳಿ ಹಾಗೂ ಬಂಗಾರದ ಬೆಲೆ ಎಷ್ಟಿದೆ ಅಂತ ನೋಡಿಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಈಗ ಮೊದಲಿಗೆ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಮಿಗೆ ಎಂಟು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿಗಳಿದೆ. ಹಾಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರದ ಬೆಲೆ ಬೆಳಗಾವಿಯಲ್ಲಿ ಒಂಬತ್ತು ಸಾವಿರದ ಏಳುನೂರ ಮೂವತ್ತೊಂದು ರೂಪಾಯಿಗಳಿದೆ. ಹಾಗೆ ಏಯ್ಟೀನ್ ಕೆ ಬಂಗಾರದ ಬೆಲೆ ಬೆಳಗಾವಿಯಲ್ಲಿ ಏಳು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳು ಒಂದು ಗ್ರಾಮಿಗೆ ಇದೆ ಅಂತ ಹೇಳ್ಬೋದು. ನಿನ್ನೆ ಬೆಲೆಯಲ್ಲಿ ಮತ್ತು ಇವತ್ತಿನ ಬೆಲೆಯಲ್ಲಿ ಯಾವುದೇ ರೀತಿಯ ವ್ಯತ್ಯಾಸಗಳು ಬೆಳಗಾವಿಯಲ್ಲಿ ಕಂಡು ಬಂದಿಲ್ಲ ಅಂತ ಹೇಳ್ಬೋದು. ಹಾಗೆ ಬೆಳಗಾವಿಯಲ್ಲಿ ಬೆಳ್ಳಿಯ ಬೆಲೆ ಅಂದರೆ ಸಿಲ್ವರ್ ಒಂದು ಕೆ ಜಿಯ ಬೆಲೆ ತೊಂಬತ್ತೇಳು ಸಾವಿರದ ನೂರ ತೊಂಬತ್ತು ರೂಪಾಯಿಗಳು ಆಗಿದೆ. ನಿನ್ನೆಯ ಬೆಳ್ಳಿಯ ಬೆಲೆಗೂ ಇವತ್ತಿನ ಬೆಲೆಗೂ ಯಾವುದೇ ರೀತಿಯ ವ್ಯತ್ಯಾಸಗಳು ಕಂಡು ಬಂದಿಲ್ಲ ಅಂತ ಹೇಳ್ಬೋದಾಗಿದೆ. ಹೀಗೆ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಇಂದಿನ ಚಿನ್ನ ಹಾಗೂ ಬೆಳ್ಳಿ ಬೆಲೆ ಏನಿದೆ ಅಂತ ನೋಡಿಕೊಂಡು ಬಂದ್ವಿ. ಹೀಗೆ ಪ್ರತಿದಿನ ನಾನು ನಿಮಗೆ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಬೆಳ್ಳಿ ಹಾಗೂ ಚಿನ್ನದ ಬೆಲೆಗಳು ಏನಿದೆ ಅನ್ನೋದನ್ನು ತಿಳಿಸುವಂಥ ಪ್ರಯತ್ನ ಮಾಡುತ್ತಾ ಇದ್ದೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.